ಎಲ್ಲ ವಿದ್ಯಾರ್ಥಿಗಳನ್ನ ಹಣಕಾಸಿನ ಅರ್ಥಶಾಸ್ತ್ರದ ವಿಷಯಕ್ಕೆ ಮತ್ತೊಮ್ಮೆ ಎಲ್ಲರನ್ನ ಸ್ವಾಗತ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ಅವಧಿಯಲ್ಲಿ ಹಣ ಎಂದರೇನು, ಹಣದ ಕಾರ್ಯಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗಿತ್ತು. ಇವತ್ತಿನ ಈ ಅವಧಿಯಲ್ಲಿ ಕಂಪೋನೆಂಟ್ಸ್ ಆಫ್ ಮನಿ ಅಂದ್ರೆ ಹಣದ ಅಂಗಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ಇದನ್ನ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ 5 ಅಂಕದ ಪ್ರಶ್ನೆಗೆ ಈ ಒಂದು ಟಾಪಿಕ್ ಅನ್ನ ಕೇಳಬಹುದು. ಆ ಒಂದು ದೃಷ್ಟಿಯನ್ನ ಗಮನದಲ್ಲಿ ಇಟ್ಕೊಂಡು ಈ ಹಣದ ಅಂಗಗಳ ಬಗ್ಗೆ ಈ ಒಂದು ಅವಧಿಯಲ್ಲಿ ಚರ್ಚೆಯನ್ನ ಮಾಡೋಣ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನಮ್ಮ ಚಾನೆಲ್ ನೋಡುವಂತ ಅಭ್ಯರ್ಥಿಗಳು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡುವುದರ ಮೂಲಕ ನಾವು ಡೈಲಿ ಹಾಕುವಂತ ನಿಮಗೆ ವಿಡಿಯೋಗಳು ನೋಟಿಫಿಕೇಶನ್ ಲಭ್ಯವಾಗ್ತವೆ. ಆದಷ್ಟು ವಿಡಿಯೋಗೆ ಲೈಕ್ ಅನ್ನ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ, ಈ ಹಣದ ಅಂಗಗಳಿಗೆ ಸಂಬಂಧಪಟ್ಟಂತೆ ಭಾರತೀಯ ರಿಸರ್ವ್ ಬ್ಯಾಂಕ್ ಯಾವುದು? RBI, ಭಾರತೀಯ ರಿಸರ್ವ್ ಬ್ಯಾಂಕು ಹಣದ ಅಂಗಗಳನ್ನ ಅಥವಾ ಕಂಪೋನೆಂಟ್ಸ್ ಅನ್ನ 5 ರೀತಿಯ ಭಾಗವಾಗಿ ವಿಂಗಡಣೆಯನ್ನ ಮಾಡಿದೆ. ಎಷ್ಟು ಭಾಗ? 5 ಭಾಗವಾಗಿ ವಿಂಗಡಣೆಯನ್ನ ಮಾಡಿದೆ. ಒಂದು ಅದರಲ್ಲಿ ಯಾವುದು? ಮೀಸಲು ನಿಧಿ ಅಂತೇಳಿ. ಅದಕ್ಕೆ ನಾವು ಸಾಂಕೇತಿಕವಾಗಿ M0 ಅಂತ ಕರಿತೇವೆ. ಏನು? ಮೀಸಲು ನಿಧಿ ಸಾಂಕೇತಿಕವಾಗಿ M0 ಅಂತೇಳಿ. ಇದು ಹಣದ ಅಂಗಗಳಲ್ಲಿ ಮೊದಲನೆಯ ಒಂದು ಅಂಗವಾಗಿದೆ. ಇದು RBIನ ದೃಷ್ಟಿಕೋನದಲ್ಲಿ. ಇಲ್ಲಿ ನೋಡ್ರಿ, ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಹಣಕಾಸು ತಳಪಾಯ ಅಥವಾ ಮೀಸಲು ನಿಧಿಯು ಏನು? ಹಣಕಾಸು ತಳಪಾಯ ಅಥವಾ ಮೀಸಲು ನಿಧಿಯು ಚಲಾವಣೆಯಲ್ಲಿರುವ ಒಟ್ಟು ಸಾಮಾನ್ಯ ಹಣ. ನೋಡ್ರಿ, ಚಲಾವಣೆಯಲ್ಲಿರುವಂತ ಒಟ್ಟು ಸಾಮಾನ್ಯ ಹಣ ಅಥವಾ RBIನೊಂದಿಗೆ ವಾಣಿಜ್ಯ ಬ್ಯಾಂಕುಗಳು ಇಟ್ಟಿರುವಂತ ಮೀಸಲು ನಿಧಿಯನ್ನ ಈ ಮೀಸಲು ನಿಧಿಯು ಒಳಗೊಂಡಿರುತ್ತದೆ. ಏನು? ಚಲಾವಣೆಯಲ್ಲಿರುವಂತ ಒಟ್ಟು ಸಾಮಾನ್ಯ ಹಣ ಆಗ್ಬಹುದು ಅಥವಾ RBIನೊಂದಿಗೆ ವಾಣಿಜ್ಯ ಬ್ಯಾಂಕುಗಳು ಇಟ್ಟಿರುವಂತಹ ಒಂದು ಮೀಸಲು ನಿಧಿಯನ್ನ ಒಳಗೊಂಡಿರುವುದಕ್ಕೆ ನಾವೇನ್ ಕರಿತೀವಿ? M0 ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಅದರ ಸೂತ್ರದ ಮೂಲಕ ನಾವು ತೋರಿಸಬಹುದು. M0 is equal to ಚಲಾವಣೆಯಲ್ಲಿರುವಂತಹ ಒಟ್ಟು ಕರೆನ್ಸಿ ಪ್ಲಸ್ RBI ನೊಂದಿಗಿನ ಬ್ಯಾಂಕುಗಳ ಠೇವಣಿ ಪ್ಲಸ್ RBI ನೊಂದಿಗೆ ಇರುವಂತಹ ಇತರ ಠೇವಣಿಗಳನ್ನ ಒಳಗೊಂಡಂತ ಒಂದು ಇದಕ್ಕೆ ನಾವೇನ್ ಕರಿತೀವಿ? ಮೀಸಲು ನಿಧಿ ಅಥವಾ M0 ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಎರಡನೇ ಒಂದು ಕಂಪೋನೆಂಟು ಯಾವುದು? ಸಂಕುಚಿತ ಹಣ. ಯಾವ ಹಣ? ಸಂಕುಚಿತ ಹಣ. ಇದನ್ನ ಸಾಂಕೇತಿಕವಾಗಿ ನಾವು ಏನ್ ಬಿಂಬಿಸ್ತೇವೆ ಅಂತಂದ್ರ M1 ಅಂತೇಳಿ ಬಿಂಬಿಸ್ತೇವೆ. ಸಾಂಕೇತಿಕವಾಗಿ ಏನ್ ಬಿಂಬಿಸ್ತೇವೆ? M1 ಅಂತೇಳಿ. ಇದು M1 ಎಂಬುದು ಸಾರ್ವಜನಿಕರ ಬಳಿ ಇರುವಂತ ಚಲಾವಣೆಯ ಹಣ, ನಮ್ಮ ನಿಮ್ಮ ಬಳಿ ಇರುವಂತ ಚಲಾವಣೆಯಲ್ಲಿರುವಂತ ಹಣ ಮತ್ತು ಬ್ಯಾಂಕಿಂಗ್ ವ್ಯವಸ್ಥೆ ಬಳಿ ಇರುವಂತ ಬೇಡಿಕೆ ಠೇವಣಿಗಳು. ನೋಡಿ, ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿರುವಂತ ಬೇಡಿಕೆ ಠೇವಣಿಗಳು ಮತ್ತು RBI ನೊಂದಿಗಿನ ಇತರ ಠೇವಣಿಗಳ ಒಟ್ಟು ಮೊತ್ತಕ್ಕೆ ನಾವೇನ್ ಕರಿತೀವಿ? M1 ಅಥವಾ ಸಂಕುಚಿತ ಹಣ ಅಂತೇಳಿ ನಾವು ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಇದನ್ನ ಸಾಂಕೇತಿಕವಾಗಿ M1 is equal to C plus DD plus OD ಅಂತೇಳಿ. ಇದರಲ್ಲಿ ಸಿ ಅಂತಂದ್ರ ಸಾರ್ವಜನಿಕರ ಬಳಿ ಇರುವಂತ ನೋಟು ಮತ್ತು ನಾಣ್ಯಗಳನ್ನ ಬಿಂಬಿಸುವಂತ ಕೆಲಸವನ್ನ ಮಾಡ್ತದ. DD ಎಂಬುದು ಬ್ಯಾಂಕಿಂಗ್ ವ್ಯವಸ್ಥೆ ಬಳಿ ಇರುವಂತ ಬೇಡಿಕೆ ಠೇವಣಿಗಳನ್ನ ತೋರಿಸುವಂತ ಕೆಲಸವನ್ನ ಮಾಡ್ತದ. ಇನ್ನು OD ಅಂತಂದ್ರ RBI ನೊಂದಿಗೆ ಇರುವಂತ ಇತರ ಠೇವಣಿಗಳನ್ನ ಬಿಂಬಿಸುವಂತ ಕೆಲಸವನ್ನ ಮಾಡ್ತದ. ಹೀಗಾಗಿ ಈ ಕಂಪೋನೆಂಟ್ ಅಲ್ಲಿ ಸಂಕುಚಿತ ಹಣ ಅಥವಾ M1 ಎಂಬುದು C plus DD plus OD ಗಳನ್ನ ಒಳಗೊಂಡಿರುತ್ತದೆ. ಇದು ಸಂಕುಚಿತ ಹಣವಾಗಿದೆ. ಇನ್ನೊಂದು ಸಾಮೀಪ್ಯ ಹಣ ಅಂತೇಳಿ. ಯಾವ ಹಣ? ಸಾಮೀಪ್ಯ ಹಣ. ಅದನ್ನ ಸಾಂಕೇತಿಕವಾಗಿ M2 ಅಂತ ಕರಿತೀವಿ. ಏನು? M2 ಅಂತ ಕರಿತೀವಿ. M2 ಎಂಬುದು M1 ನ ಮೂರು ಬಾಬುಗಳನ್ನ ಜೊತೆಯಲ್ಲಿ, ಅದೇನು C plus DD plus OD ಅಂತಿತ್ತಲ್ಲ, ಇದರ ಜೊತೆಯಲ್ಲಿ M2 ಎಂಬುದು ಅಂಚೆ ಕಚೇರಿಯ ಉಳಿತಾಯ ಠೇವಣಿಗಳನ್ನು, ನೋಡ್ರಿ, ಅಂಚೆ ಕಚೇರಿಯಲ್ಲಿರುವಂತಹ ಉಳಿತಾಯ ಠೇವಣಿಗಳನ್ನು ಮತ್ತು ಬ್ಯಾಂಕಿನಲ್ಲಿರುವ ಉಳಿತಾಯ ಠೇವಣಿಗಳನ್ನ ಒಳಗೊಂಡಿರುವುದಕ್ಕೆ ನಾವು ಏನ್ ಕರಿತೀವಿ? ಸಾಮೀಪ್ಯ ಹಣ ಅಥವಾ M2 ಅಂತ ಕರಿತೀವಿ. ಅದು ಸಾಂಕೇತಿಕವಾಗಿ ನಾವು ಬಿಂಬಿಸಬಹುದು. M2 is equal to M1 ಸಂಪೂರ್ಣ ಅಂಶಗಳು ಪ್ಲಸ್ ಅದರ ಜೊತೆಗೆ ಅಂಚೆ ಕಚೇರಿಯಲ್ಲಿ ಇರುವಂತಹ ಒಟ್ಟು ಉಳಿತಾಯ ಠೇವಣಿಗಳನ್ನ ಒಳಗೊಂಡಿರುವಂತಹ ಒಂದು ಹಣಕ್ಕೆ ನಾವೇನ್ ಕರಿತೀವಿ? ಸಾಮೀಪ್ಯ ಹಣ ಅಥವಾ M2 ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ನಾಲ್ಕನೇದು ಯಾವುದು? M3 ಅಂತೇಳಿ. ಅದಕ್ಕೆ ನಾವು ವಿಶಾಲ ಹಣ ಅಂತ ಕರಿತೀವಿ. ಎಂತ ಹಣ? ವಿಶಾಲ ಹಣ. ಇದು M2 ಮತ್ತು ದೊಡ್ಡ ಅವಧಿಯ ಠೇವಣಿಗಳು ಹಾಗೂ ಸಾಂಸ್ಥಿಕ ಹಣದ ಮಾರುಕಟ್ಟೆ ನಿಧಿಗಳು ಮತ್ತು ಅಲ್ಪಾವಧಿ ಕೊಳ್ಳುವ ಒಪ್ಪಂದಗಳನ್ನ ಒಳಗೊಂಡ ಹಣದ ಪೂರೈಕೆ ಮಾಪಕವಾಗಿರುತ್ತದೆ. ಯಾವುದು? ವಿಶಾಲ ಹಣ. ನಾವು ಸಾಂಕೇತಿಕವಾಗಿ M3 is equal to M2 ನ ಎಲ್ಲ ಅಂಶಗಳು, ಅದರ ಜೊತೆಗೆ ದೇಶೀಯರ ಒಟ್ಟು ಅವಧಿ ಠೇವಣಿಗಳನ್ನ ಒಳಗೊಂಡಿರುತ್ತದೆ. ಪ್ಲಸ್ ಅದರ ಜೊತೆಗೆ ಕರೆ ಹಣದ ಸಾಲಗಳನ್ನ ಒಳಗೊಂಡಿರುತ್ತದೆ. ಕಾಲ್ ಮನಿ ಲೋನ್ ಅಂತ ಕರೀತಾ ಇದೆ. ಏನು? ಕಾಲ್ ಮನಿ ಲೋನ್ ಅಂತ ಕರೀತಾರೆ. ಓಕೆನಾ? ಇದು ಒಳಗೊಂಡಿರುವಂತ ಒಂದು ವಿಶಾಲ ಹಣದ ಒಂದು ಮಾಹಿತಿ. ಇದಾದ್ಮೇಲೆ ಇನ್ನೊಂದು M4 ಅಂತೇಳಿ. ಯಾವುದು? M4 ಅಂತೇಳಿ. ಇದಕ್ಕೆ ನಾವು ಬಹು ವಿಶಾಲವಾದ ಹಣ ಅಂತ ಕರಿತೀವಿ. ಎಂತ ಹಣ? ಬಹು ವಿಶಾಲವಾದ ಹಣ. M4 ಎಂಬುದು ಅತ್ಯಂತ ಕನಿಷ್ಠ ದ್ರವ್ಯತೆಯನ್ನ ಹೊಂದಿರುವಂತ ಒಂದು ಹಣದ ವ್ಯವಸ್ಥೆ ಆಗಿದೆ. ಏನು? ಅತ್ಯಂತ ಕನಿಷ್ಠ ದ್ರವ್ಯತೆಯನ್ನ ಹೊಂದಿರುವಂತ ಒಂದು ವಿಶಾಲವಾದಂತ ಹಣವಾಗಿದೆ. ಇದು ಸಾಂಕೇತಿಕವಾಗಿ ನಾವ್ ಏನ್ ಮಾಡ್ಬೋದು ಅಂತಂದ್ರ M3 plus M3 ನ ಎಲ್ಲ ಅಂಶಗಳು, ಅದರ ಜೊತೆಗೆ ಅಂಚೆ ಕಚೇರಿಯ ಉಳಿತಾಯ ವ್ಯವಸ್ಥೆಯಲ್ಲಿರುವಂತಹ ಎಲ್ಲಾ ಠೇವಣಿಗಳನ್ನ ಒಳಗೊಂಡಿರುತ್ತದೆ. ಯಾವುದು? M4. ಇದಕ್ಕೆ ನಾವು ಬಹು ವಿಶಾಲವಾದ ಹಣ ಅಂತ ಕರಿತೇವೆ. ಇಷ್ಟು ಪ್ರಮುಖವಾಗಿ ಐದು ಅಂಗಗಳನ್ನ ಈ ಹಣದ ಅಂಗವು ಒಳಗೊಂಡಿರ್ತದ. ಒಂದ್ಯಾವುದು? M0, M1, M2, M3 ಮತ್ತು ಇನ್ನೊಂದು ಯಾವುದು? M4 ಅಂತೇಳಿ. ಒಟ್ಟು ಐದು ಅಂಗಗಳು ಬರ್ತಾವ. ಇಲ್ಲಿ ನಾವು ಸಾಮಾನ್ಯವಾಗಿ ಏನ್ ಮಾಡ್ಬೋದು? M3 ಮತ್ತು M4 ಗಳನ್ನ ಒಗ್ಗೂಡಿಸಿ ವಿಶಾಲ ಹಣ ಅಂತ ಕರಿತೇವೆ ನಾವು. ಯಾವುದನ್ನ? M3 ಮತ್ತು M4 ಅನ್ನ ಒಗ್ಗೂಡಿಸಿ ಎಂತ ಹಣ ಅಂತ ಕರಿತೀವಿ? ವಿಶಾಲ ಹಣವೆಂದು ಕರೆಯುತ್ತೇವೆ. ಹೀಗಾಗಿ M4 ಅನ್ನು ಪ್ರತ್ಯಕ್ಷವಾಗಿ ಪರಿಗಣಿಸದೆ ಅದನ್ನ M3 ಅಲ್ಲಿ ನಾವೇನ್ ಮಾಡಿವಿ? ಸೇರ್ಪಡೆಗೊಳಿಸುವಂತ ಕೆಲಸವನ್ನ ಮಾಡಲಾಗಿದೆ. ಓಕೆನಾ? ಇಷ್ಟು RBIಗೆ ಸಂಬಂಧಪಟ್ಟಂತೆ ಹಣದ ಮಾರುಕಟ್ಟೆಯ ಪ್ರಮುಖವಾದಂತ ಐದು ಅಂಗಗಳು ಆಗಿವೆ. ಓಕೆನಾ? ಇದನ್ನ ನಿಮ್ಗೆ ಏನ್ ಮಾಡ್ತಾನ, ಸೆಮ್ ಎಕ್ಸಾಮ್ಗಳೇ 5 ಅಂಕದ ಪ್ರಶ್ನೆಯಾಗಿ ಕೇಳಬಹುದು. ಅದಕ್ಕಾಗಿ ಆತ್ಮೀಯ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು, ಇದನ್ನ ಚೆನ್ನಾಗಿ ನೋಟ್ಸ್ ಮಾಡ್ಕೊಂಡು ಒಂದ್ಸಲಿ ಬಿಟ್ಟು ನೀವು ಎರಡ್ ಸಲ ಇದನ್ನ ಅಧ್ಯಯನ ಮಾಡಿದ್ರೆ ನೀವು ಸುಲಭವಾಗಿ ಏನ್ ಮಾಡ್ತೀರಿ, 5 ಅಂಕಕ್ಕೆ 5 ಅಂಕವನ್ನ ಪಡ್ಕೋಬಹುದು. ಓಕೆನಾ? ಈ ಒಂದು ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.